ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು ಆರನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಚಟುವಟಿಕೆ ಹಾಳೆ ಒಂದು, ನನ್ನ ಕುಟುಂಬ. ಚಟುವಟಿಕೆ ಒಂದು ಎ. ಕೆಳಗೆ ರಾಮಯ್ಯ ಮತ್ತು ಗೌರಮ್ಮನ ಕುಟುಂಬದ ಸದಸ್ಯರು ಮತ್ತು ಅವರ ಸಂಬಂಧಗಳನ್ನು ತೋರಿಸುವ ಚಿತ್ರ ನೀಡಲಾಗಿದೆ. ಚಿತ್ರವನ್ನು ಗಮನಿಸುತ್ತಾ ಅವರು ಒಬ್ಬರಿಗೊಬ್ಬರು ಹೇಗೆ ಸಂಬಂಧಿಗಳಾಗಿದ್ದಾರೆಂದು ಸೂಚಿಸಿದಂತೆ ಉತ್ತರಿಸಿರಿ. ಈಗ ರಾಮಯ್ಯ ಗೌರಮ್ಮ ಗಂಡ ಹೆಂಡತಿ. ನೆಕ್ಸ್ಟ್ ಇವ್ರ ಮಕ್ಕಳು ಬರ್ತಾರೆ. ಮಗ ಸೊಸಿ, ಮಗ ಗೋವಿಂದ, ಸೊಸಿ ಕಮಲ. ನೆಕ್ಸ್ಟ್ ಮಗಳು ಸುಶೀಲ, ಅಳಿಯ ಬಸವರಾಜ, ಮಗಳು ಭಾರತಿ, ಅಳಿಯ ರಮೇಶ. ನೆಕ್ಸ್ಟ್ ಈಗ ಗಂಡು ಮೊಮ್ಮಕ್ಕಳು ಬರ್ತಾರೆ. ಗಂಡು ಮಗನಿಗಿರ್ತಕ್ಕಂಥ ಮಕ್ಕಳು ಕವಿತಾ ಮತ್ತು ಸವಿತಾ, ಇವರಿಬ್ಬರು ಗಂಡು ಮೊಮ್ಮಕ್ಕಳು. ನೆಕ್ಸ್ಟ್ ಮಗಳ ಮಕ್ಕಳು ರವಿ, ಈತ ಮೊಮ್ಮಗ, ಹೆಣ್ಮೊಮ್ಮಗ. ನೆಕ್ಸ್ಟ್ ಭರತ್ ಮತ್ತು ಅನುಪಮ ಹೆಣ್ಮೊಮ್ಮಕ್ಕಳು. ಗೌರಮ್ಮನಿಗೆ ರಮೇಶ ಏನಾಗಬೇಕು? ಅಳಿಯ. ರಾಮಯ್ಯನಿಗೆ ಸುಶೀಲ ಏನಾಗಬೇಕು? ಮಗಳು. ರವಿಗೆ ಗೋವಿಂದ ಏನಾಗಬೇಕು? ಸೋದರ ಮಾವ. ಕವಿತೆಗೆ ಭಾರತಿ ಏನಾಗಬೇಕು? ಅತ್ತೆ. ಕವಿತೆಗೆ ಕಮಲ ಏನಾಗಬೇಕು? ತಾಯಿ. ರವಿಗೆ ಬಸವರಾಜ ಏನಾಗಬೇಕು? ಅಪ್ಪ. ಸವಿತಾಳಿಗೆ ರವಿ ಏನಾಗಬೇಕು? ಸೋದರತ್ತೆ ಮಗ. ರವಿಗೆ ಭರತ್ ಏನಾಗಬೇಕು? ಸಹೋದರ. ಚಟುವಟಿಕೆ ಒಂದು ಬಿ. ಚಿತ್ರವನ್ನು ನೋಡಿ ಪ್ರತಿ ಕುಟುಂಬ ಸದಸ್ಯರು ಏನು ಮಾಡುತ್ತಿದ್ದಾರೆಂದು ಬರೆಯಿರಿ. ಇಲ್ಲಿ ನೋಡ್ರಿ, ಚಿತ್ರದೊಳಗ ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಮೊಮ್ಮಕ್ಕಳದಾರ. ಇವ್ರು ಏನು ಮಾಡಾಕತ್ತಾರಂತ ಬರಿಬೇಕಂತ. ತಂದೆ ಅಡುಗೆ ಮಾಡುತ್ತಿದ್ದಾನೆ, ತಾಯಿನೂ ಅಡುಗೆ ಮಾಡಾಕತ್ತಾಳ್ರಿ. ಅಜ್ಜ ಬಲೂನ್ ಆಟ ಆಡುತ್ತಿದ್ದಾನೆ ಮೊಮ್ಮಗನ ಜೊತೆ. ಅಜ್ಜಿ ಮೊಮ್ಮಗಳಿಗೆ ಅಂಗಿ ತೊಡಿಸುತ್ತಿದ್ದಾಳೆ. ಚಟುವಟಿಕೆ ಒಂದು ಸಿ. ಮೊದಲ ಪ್ರಶ್ನೆ, ಕುಟುಂಬ ಎಂದರೇನು? ಕುಟುಂಬ ಎಂದರೆ ಒಬ್ಬರಿಗೊಬ್ಬರು ಪ್ರೀತಿಯಿಂದ ಮತ್ತು ಕಾಳಜಿಯಿಂದ ಒಟ್ಟಾಗಿ ವಾಸಿಸುವ ಗುಂಪಿಗೆ ಕುಟುಂಬ ಎನ್ನುವರು. ಒಂದು ಮನೆಯಲ್ಲಿ ತಂದೆ, ತಾಯಿ, ಅಜ್ಜ, ಅಜ್ಜಿ, ಮಕ್ಕಳು ಎಲ್ಲರೂ ಒಟ್ಟಾಗಿ ಒಂದೇ ಅಡುಗೆ ಮನೆಯಲ್ಲಿ ತಯಾರಿಸಿದ ಆಹಾರವನ್ನು ಸೇವಿಸಿ ಪ್ರೀತಿ ವಿಶ್ವಾಸದಿಂದ ಕೂಡಿ ಬಾಳುವುದನ್ನು ನಾವು ಕುಟುಂಬ ಅಂತ ಕರಿತೀವಿ. ಎರಡನೇ ಪ್ರಶ್ನೆ, ನೀವು ಯಾರನ್ನು ಕುಟುಂಬದ ಸದಸ್ಯರು ಎಂದು ಕರೆಯುತ್ತೀರಾ? ಪಾಲಕರು, ಮಕ್ಕಳು, ಅಜ್ಜಿ, ತಾತ, ಚಿಕ್ಕಪ್ಪ, ಚಿಕ್ಕಮ್ಮ, ಮಾವ, ದೊಡ್ಡಪ್ಪ, ದೊಡ್ಡಮ್ಮ ಮುಂತಾದವರನ್ನು ಕುಟುಂಬದ ಸದಸ್ಯರೆಂದು ಕರೆಯುವರು. ಮೂರನೇ ಪ್ರಶ್ನೆ, ನೀವು ಮನೆಯಲ್ಲಿ ಪ್ರೀತಿ, ಕಾಳಜಿ ಮತ್ತು ಬೆಂಬಲವನ್ನು ಹೇಗೆ ಅನುಭವಿಸುತ್ತೀರಿ? ಅಮ್ಮ ನಮಗೆಲ್ಲ ಪ್ರೀತಿಯಿಂದ ಅಡುಗೆ ಮಾಡಿ ಬಡಿಸುತ್ತಾಳೆ, ನಮ್ಮೆಲ್ಲರ ಬೇಕು ಬೇಡಗಳನ್ನು ತಿಳಿದಿರುತ್ತಾಳೆ. ಅಪ್ಪ ನಮಗೆ ಬೇಕಿರುವ ಎಲ್ಲ ವಸ್ತುಗಳನ್ನು ಕೊಡಿಸುತ್ತಾರೆ. ಅಜ್ಜಿ ನನಗೆ ಪ್ರತಿದಿನವೂ ಕತೆ ಹೇಳುತ್ತಾಳೆ. ನಾಲ್ಕನೇ ಪ್ರಶ್ನೆ, ನೀವು ನಿಮ್ಮ ಕುಟುಂಬಕ್ಕೆ ಹೇಗೆ ಸಹಾಯ ಮಾಡುತ್ತೀರಿ ಎಂಬುದರ ಬಗ್ಗೆ ಎರಡು ಮೂರು ವಾಕ್ಯಗಳಲ್ಲಿ ಬರೆಯಿರಿ. ನಾನು ನನ್ನ ಕುಟುಂಬದಲ್ಲಿ ನನ್ನ ಅವ್ವನಿಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡುತ್ತೇನೆ. ಅಪ್ಪನಿಗೆ ಮನೆಯ ಹಣಕಾಸಿನ ಲೆಕ್ಕ ಮಾಡುವುದಕ್ಕಾಗಿ ಸಹಾಯ ಮಾಡುತ್ತೇನೆ. ತಮ್ಮ ತಂಗಿ ಇದ್ದರೆ ಅವರ ಜೊತೆಗೆ ಆಟ ಆಡುತ್ತೇನೆ. ಮನೆಯಲ್ಲಿ ಅಜ್ಜ ಅಜ್ಜಿ ಇದ್ದರೆ ಅವರ ಸೇವೆಯನ್ನು ಮಾಡುತ್ತೇನೆ.
ಐದನೇ ಪ್ರಶ್ನೆ, ನಿಮ್ಮ ಸುತ್ತಮುತ್ತಲಿನ ಯಾವುದಾದರೂ ಐದು ಕುಟುಂಬಗಳಲ್ಲಿ ವಿವಿಧ ಸದಸ್ಯರು ನಿರ್ವಹಿಸುವ ಕಾರ್ಯಗಳನ್ನು ಪಟ್ಟಿ ಮಾಡಿರಿ. ವ್ಯವಸಾಯ, ಹೈನುಗಾರಿಕೆ, ಮನೆಗೆಲಸ, ದರ್ಜೆ, ಬಡಿಗ, ಕಮ್ಮಾರ, ಶಿಕ್ಷಕ, ಮನೆಪಾಠ ಮುಂತಾದ ಕೆಲಸವನ್ನು ಮಾಡುವಂಥ ಸದಸ್ಯರು ನಮ್ಮ ಮನೆಯ ಸುತ್ತಮುತ್ತ ಇದ್ದಾರೆ. ಆರನೇ ಪ್ರಶ್ನೆ, ನೀವು ರಾಮಯ್ಯ ಹಾಗೂ ಗೌರಮ್ಮನ ಕುಟುಂಬದ ಸದಸ್ಯರ ವಂಶವೃಕ್ಷ ತಿಳಿದಿದ್ದೀರಿ. ಅದೇ ರೀತಿ ನಿಮ್ಮ ಕುಟುಂಬದ ವಂಶವೃಕ್ಷವನ್ನು ರಚಿಸಿ ಸದಸ್ಯರ ಭಾವಚಿತ್ರ ಅಂಟಿಸಿರಿ. ನೋಡ್ರಿ, ಈಗ ನಿಮ್ಮ ಕುಟುಂಬದ ಸದಸ್ಯರ ಹೆಸರುಗಳನ್ನು ಬರಿಬೇಕಂತ. ಮೊದಲು ಇಲ್ಲಿ ನೀವಿರ್ತೀರಿ, ನೀವು ನಿಮ್ಮ ಹೆಸರು ಬರಿಬೇಕು, ನಿಮ್ಮ ಫೋಟೋ ಅಂಟಿಸ್ಬೇಕು. ನೆಕ್ಸ್ಟ್ ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ, ಅಜ್ಜಿ, ಅಜ್ಜ ಎಲ್ಲರೂ ಇರ್ತಾರಲ್ಲ ಮನ್ಯಾಗ, ಅವ್ರ ಹೆಸರು ಬರೆದು ಅವರ ಭಾವಚಿತ್ರವನ್ನು ಅಂಟಿಸ್ಬೇಕಂತ ಹೇಳ್ಯಾರ. ಇದು ನಿಮ್ಮ ಕುಟುಂಬದ ಒಂದು ವಂಶವೃಕ್ಷವಾಗಿರುತ್ತದೆ. ಚಟುವಟಿಕೆ ಹಾಳೆ ಎರಡು, ಜೀವನಕ್ಕಾಗಿ ಆಹಾರ. ಚಟುವಟಿಕೆ ಎರಡು ಎ, ಈ ಕೆಳಕಂಡ ಚಿತ್ರದಲ್ಲಿ ಕೆಲವು ದೇಹಕ್ಕೆ ಶಕ್ತಿ ಕೊಡುವ, ದೇಹದ ಬೆಳವಣಿಗೆಗೆ ಸಹಾಯ ಮಾಡುವ ಹಾಗೂ ದೇಹದ ರಕ್ಷಣೆಗಾಗಿ ಅಗತ್ಯವಿರುವ ಆಹಾರ ಪದಾರ್ಥಗಳನ್ನು ನೀಡಲಾಗಿದೆ ಹಾಗೂ ಅವುಗಳಿಗೆ ಸಂಖ್ಯೆಗಳನ್ನು ನೀಡಲಾಗಿದೆ. ಇವುಗಳನ್ನು ಸರಿಯಾಗಿ ಅಂಕಣಕ್ಕೆ ಜೋಡಿಸಿ ಆಹಾರದ ಹೆಸರು ಬರೆಯಿರಿ. ಈ ಆಹಾರ ಪದಾರ್ಥದ ಪ್ರಾಮುಖ್ಯತೆಯನ್ನು ತಿಳಿಯಿರಿ. ಹಾಲು, ಮಾಂಸ, ಸೇಬುಹಣ್ಣು, ಹೂಕೋಸು, ಗೋಡಂಬಿ, ಮೊಟ್ಟೆ, ಮೀನು, ಬಾಳೆಹಣ್ಣು, ಬದನೆಕಾಯಿ, ಅನ್ನ, ಬ್ರೆಡ್. ಶಕ್ತಿಗಾಗಿ ಗೋಡಂಬಿ ಬೇಕು, ಅನ್ನ ಬೇಕು, ಬ್ರೆಡ್ ಬೇಕು. ದೇಹದ ಬೆಳವಣಿಗೆಗಾಗಿ ಹಾಲು, ಮಾಂಸ, ಮೊಟ್ಟೆ, ಮೀನು ಬೇಕು. ದೇಹದ ರಕ್ಷಣೆಗಾಗಿ ಬಾಳೆಹಣ್ಣು, ಬದನೆಕಾಯಿ, ಹೂಕೋಸು, ಸೇಬುಹಣ್ಣು ಬೇಕಾಗುತ್ತೆ ರೀ. ಚಟುವಟಿಕೆ ಎರಡು ಬಿ, ಸಸ್ಯ ಮೂಲ ಆಹಾರ ಪಟ್ಟಿ ಮಾಡಿ. ನಮಗೆ ಸಸ್ಯಗಳಿಂದ ದೊರೆಯುವಂಥ ಆಹಾರವನ್ನು ಪಟ್ಟಿ ಮಾಡ್ರಿ ಅಂತ ಹೇಳ್ಯಾರ. ಸಸ್ಯ ಮೂಲ ಆಹಾರ ತರಕಾರಿ, ಬೇಳೆಕಾಳು, ಧಾನ್ಯಗಳು, ಸೊಪ್ಪುಗಳು, ಎಣ್ಣೆ, ಗೆಣಸು, ಬೇರುಗಳು, ಹಣ್ಣುಗಳು ಇವೆಲ್ಲವೂ ಕೂಡ ನಮ್ಗೆ ಸಸ್ಯಗಳಿಂದ ದೊರೆಯುವಂತಹ ಆಹಾರ ಪದಾರ್ಥಗಳಾಗಿವೆ. ನೆಕ್ಸ್ಟ್ ಒನ್, ಪ್ರಾಣಿ ಮೂಲ ಆಹಾರವನ್ನು ಪಟ್ಟಿ ಮಾಡಿ. ಪ್ರಾಣಿ ಮೂಲ ಆಹಾರದೊಳಗೆ ಮಾಂಸ, ಮೊಟ್ಟೆ, ಹಾಲು, ಮೊಸರು, ತುಪ್ಪ, ಬೆಣ್ಣೆ, ಚೀಸ್, ಜೇನುತುಪ್ಪ ಇವೆಲ್ಲವೂ ಕೂಡ ನಮಗೆ ಪ್ರಾಣಿಗಳಿಂದ ದೊರೆಯುವಂಥ ಆಹಾರ ಪದಾರ್ಥಗಳಾಗಿವೆ. ನೆಕ್ಸ್ಟ್ ಆಹಾರ ಆಹಾರ ಪದಾರ್ಥಗಳು ಸಸ್ಯ ಮೂಲ ಅಥವಾ ಪ್ರಾಣಿ ಮೂಲ. ಪಲಾವ್ ಮಾಡ್ತೀವಿ ನಾವು. ಪಲಾವ್ ಮಾಡ್ಬೇಕಂದ್ರೆ ಅಕ್ಕಿ ಬೇಕು, ತರಕಾರಿ ಬೇಕು. ಆಹಾರ ಪದಾರ್ಥಗಳು ಸಸ್ಯದಿಂದ ಬರುತ್ತೆ ನಮ್ಗೆ, ಹಾಗಾಗಿ ಸಸ್ಯ ಮೂಲ. ಉಪ್ಪಿಟ್ಟು, ರವಾ, ತರಕಾರಿ ಬೇಕು, ಸಸ್ಯ ಮೂಲ. ಅವಲಕ್ಕಿ, ಅವಲಕ್ಕಿ ಮಾಡ್ಬೇಕಂದ್ರೆ ಅವಲಕ್ಕಿ, ತರಕಾರಿ, ಎಣ್ಣೆ ಬೇಕು, ಇದು ಸಸ್ಯಗಳಿಂದ ಸಿಗುತ್ತೆ, ಸಸ್ಯ ಮೂಲ. ಮೊಟ್ಟೆ ಪಲ್ಯ, ಆಮ್ಲೆಟ್ ಏನಾರ ಮಾಡ್ಬೇಕಂದ್ರೆ ಮೊಟ್ಟೆ ಬೇಕು, ಎಣ್ಣೆ, ಮಸಾಲೆ ಬೇಕು. ಮೊಟ್ಟೆ ನಮ್ಗೆ ಪ್ರಾಣಿಗಳಿಂದ ಸಿಗುತ್ತೆ, ಹಾಗಾಗಿ ಪ್ರಾಣಿ ಮೂಲ. ಮೀನು ಸಾರು ಮಾಡ್ಬೇಕಂದ್ರೆ ಮೀನು, ಮಸಾಲೆ, ಮೀನು ಪ್ರಾಣಿ ಮೂಲ ಆಗಿರುತ್ತೆ. ನೆಕ್ಸ್ಟ್ ಶಾವಿಗೆ ಪಾಯಸ ಮಾಡ್ಬೇಕಂದ್ರೆ ಶಾವಿಗೆ, ಸಕ್ಕರೆ, ಇದು ಸಸ್ಯದಿಂದ ಸಿಗುತ್ತೆ, ಹಾಗಾಗಿ ಸಸ್ಯ ಮೂಲ. ಚಟುವಟಿಕೆ ಎರಡು ಡಿ, ಪಟ್ಟಿ ಎ ಯಲ್ಲಿ ಆಹಾರವನ್ನು ಪಟ್ಟಿ ಬಿ ಯ ಮೂಲದೊಂದಿಗೆ ಗೆರೆ ಎಳೆದು ಹೊಂದಿಸಿ.
ಎ ಎ ಪಟ್ಟಿಯಲ್ಲಿ ಏನು ಮಾಡ್ರ? ಆಹಾರಗಳನ್ನು ಕೊಟ್ಟರ. ಬಿ ಪಟ್ಟಿಯಲ್ಲಿ ಅದರ ಮೂಲವನ್ನು ಕೊಟ್ಟರೆ ಅವನ್ನ ಹೊಂದಿಸಿ ಬರಿಬೇಕಂತ. ಹಾಲು ನಮ್ಗೆ ಆಕಳಿಂದ ಸಿಗುತ್ತಾ, ಆಕಳು. ನೆಕ್ಸ್ಟ್ ಅನ್ನ ನಮ್ಗೆ ಭತ್ತದಿಂದ ಸಿಗುತ್ತಾ. ನೆಕ್ಸ್ಟ್ ಮೊಟ್ಟೆ ಕೋಳಿಯಿಂದ ಸಿಗುತ್ತಾ. ರೊಟ್ಟಿ ಗೋಧಿ ಕೊಟ್ಟರಿಲ್ಲ, ಜೋಳನೂ ಬರುತ್ತಾ, ಗೋಧಿ ಚಪಾತಿ ಮಾಡ್ತೀವಲ್ಲ ಗೋಧಿಯಿಂದ. ನೆಕ್ಸ್ಟ್ ಕ್ಯಾರೆಟ್, ಕ್ಯಾರೆಟ್ ಸಸ್ಯದಿಂದ ಸಿಗುತ್ತಾ. ಮೀನು ಜಲಚರ ಜೀವಿ. ಸೇಬು ಸೇಬು ಮರದಿಂದ ಸಿಗುತ್ತಾ. ಚೀಸ್ ಎಮ್ಮೆಯಿಂದ ಸಿಗುತ್ತಾ. ನನ್ನ ಕಲಿಕೆಯ ಅವಲೋಕನ. ಮೊದಲ ಪ್ರಶ್ನೆ, ಆಹಾರದ ಎರಡು ಮುಖ್ಯ ಮೂಲಗಳು ಯಾವುವು? ಉದಾಹರಣೆ ಕೊಡಿ. ಸಸ್ಯ ಮೂಲ ಮತ್ತು ಪ್ರಾಣಿ ಮೂಲ ಇವೆರಡು ಆಹಾರದ ಮುಖ್ಯ ಮೂಲಗಳು. ಉದಾಹರಣೆಗೆ ಸಸ್ಯ ಮೂಲಕ್ಕೆ ಉದಾಹರಣೆ ತರಕಾರಿ, ಹಣ್ಣುಗಳು, ಧಾನ್ಯಗಳು. ಪ್ರಾಣಿ ಮೂಲಕ್ಕೆ ಉದಾಹರಣೆ ಮಾಂಸ, ಮೊಟ್ಟೆ, ಹಾಲು, ಮೊಸರು, ಪನ್ನೀರು, ತುಪ್ಪ. ಸಸ್ಯಗಳು ನಮಗೆ ಯಾವ ರೀತಿಯ ಆಹಾರವನ್ನು ನೀಡುತ್ತವೆ? ಸಸ್ಯಗಳು ನಮಗೆ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ನಾರಿನಾಂಶ ಇರುವ ಆಹಾರವನ್ನು ನೀಡುತ್ತವೆ. ಮೂರನೇ ಪ್ರಶ್ನೆ, ಮಕ್ಕಳ ದೇಹದ ಬೆಳವಣಿಗೆಗಾಗಿ ಯಾವ ರೀತಿಯ ಆಹಾರ ಮುಖ್ಯವಾಗಿದೆ? ಮಕ್ಕಳ ದೇಹದ ಬೆಳವಣಿಗೆಗಾಗಿ ಪ್ರೋಟೀನ್ ಯುಕ್ತ ಆಹಾರವು ಮುಖ್ಯವಾಗಿದೆ. ನಾಲ್ಕನೇ ಪ್ರಶ್ನೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಯಾವ ಆಹಾರಗಳನ್ನು ತಿನ್ನಬೇಕು? ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಜೀವಸತ್ವ, ವಿಟಮಿನ್ ಇರುವಂಥ ಆಹಾರ ಪದಾರ್ಥಗಳನ್ನು ಸೇವಿಸಬೇಕು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching. ಧನ್ಯವಾದಗಳು.